ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾನು ನಮ್ಮ ಮನೆಯವರೆಲ್ಲ ಜಾತ್ರೆಗೆ ಹೋಗಿದ್ವಿ. ಗಾಡಿನ ಒಂದು ಕಡೆ ಪಾರ್ಕ್ ಮಾಡಿ jathre ಒಳಗಡೆ ಹೋದ್ವಿ. ತುಂಬ ಜನ ಇದ್ದರು ಜಾತ್ರೆಯಲ್ಲಿ.
ಸಿಕ್ಕಾಪಟ್ಟೆ ಜನ ಇದ್ದಾರೆ ಒಳಗಡೆ, ಹೆಂಗ್ ಹೋಗೋದು ಗೊತ್ತಿಲ್ಲ. ಕ್ಯೂಲಿ ಎಲ್ಲ ನಿಂತವ್ರೆ, ಕ್ಯೂ ನಿಂತ್ಕೊಬೇಕು, ನೋಡ್ಬೇಕು. ರೀ ಸ್ಲಿಪ್ಪರ್ ಬಿಚ್ಚಿದ್ರಾ? ಅಲ್ಲಿ ಒಂದೇ ಕಡೆ ಇಡಿ, ಆಮೇಲೆ ಎತ್ಕೊಂಡು ಹೋಗ್ತಾರೆ ಯಾರಾದ್ರು.
ಎಷ್ಟೊಂದು ಕ್ಯೂ ದಾಟ್ಕೊಂಡು ಬಂದಿದೀವಿ ಅಂದ್ರೆ ಜಾತ್ರೆಗೆ ಬಂದಾದ್ಮೇಲೆ ದೇವ್ರನ್ನ ನೋಡ್ದಲೆ ಹೆಂಗೆ ಹೋಗೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ವೆಯ್ಟ್ ಮಾಡಿ ಕರೆಕ್ಟಾಗಿ ಹಾಫ್ ಆನ್ ಅವರ್ ಲೈನ ನಿಂತಿದ್ವಿ ನಾವು. ಇವಾಗ ದೇವ್ರ ಹತ್ರ ಬಂದಿದ್ವಿ. ವೈಭವ್, ಅಲ್ಲಿ ಮಾಮಿ ನೋಡು, ಎಲ್ಲಿ ನೋಡ್ತಾ ಇದೀಯಾ? ಹಾ ಹಾ ಹೌದು, ವಿಡಿಯೋ ಮಾಡ್ಕೊಂತ ಇದ್ದೆ. ಹ್ಮ್ ಖುಷಿಯಾಗಿ.
ದೇವ್ರ ದರ್ಶನ ಎಲ್ಲ ಇವಾಗ ಆಯ್ತು. ಇವಾಗ jathre ನೋಡಕ್ ಹೋಗೋದು. ಇವಾಗ ಜಾತ್ರೆಯಲ್ಲಿ ಏನಾದ್ರು ತಗೊಂಡು ಏನಾದ್ರು ತಿನ್ಕೊಂಡು ಇವಾಗ ಮನೆಗೆ.
ಚೈನ್ ಎಲ್ಲ ನೋಡ್ತಾರೆ.
ಮನೆಯಿಂದ ಹಂಗೆ ಬಂದ್ವಿ, ಏನು ತಿನ್ಲೇ ಇಲ್ಲ. ಇವಾಗ ಹೊಟ್ಟೆ ಹಸಿವಾಗ್ತೈತೆ, ಅದಕ್ಕೆ ಗೋಬಿ ತಿನ್ನೋಣ ಅಂತ ಬಂದಿದ್ದೀವಿ. ನೋಡಿ, ಕಾರಿಗೆ ಅಂತ ದೇವ್ರಿಗೆ ಹಾಕಿರೋ ಹಾರ ಇಸ್ಕೊಂಡ್ವಿ. ಹ್ಮ್ ಗೋಬಿ ತಿನ್ಬೇಕು ಇವಾಗ.
ಪ್ಲೇಟ್ ನಲ್ವತ್ತು ರೂಪಾಯಿ.
ವೈಭವ ಗನ್ ಬೇಕಂತ ಅಳ್ತಾ ಇದ್ದಾನೆ. ತಿಂದಾದ್ಮೇಲೆ ತಗೊಳ್ಳುವಂತೆ ಮಗ್ನೆ.
ಒಂದು, ಎರಡು, ಮೂರು, ನಾಲ್ಕು, ಐದು. ಬೇಕಾ ಮಗನೇ ಇದು? ವೈಭವ್ ಬೇಕಾ? ಇದೆ ಇಲ್ಲ ಮನೆಗೆ ಹೋದ್ಮೇಲೆ ಓಪನ್ ಮಾಡಿ. ಎಷ್ಟು ಬೇಕಾ ಮಗನೇ ಇದು?
ಎಷ್ಟಿದು ಅಣ್ಣ? ಅಣ್ಣ ಎಷ್ಟಣ್ಣ ಇದು? ಅಣ್ಣ ಎಷ್ಟಿದು?
ನೂರು ರೂಪಾಯಿ.
ನೂರು ರೂಪಾಯ? ನೂರು ರೂಪಾಯ? ಯಾವ್ದು ಬೇಕು ಮಗನೇ? ಹಾ ಬೇಕಾ? ಇದೊಂದು ಕೊಡಿ, ಇದೊಂದು ಸಾಕು ಇವನಿಗೆ.
ಇದು ಬೇಕಾ ಇದು?
ಬೇಕಾ ಮುದ್ದು?
ಬರೀ ಅದು ಇದು ಮಾಡೋದಾಯ್ತು, ಇದು ತಗೋತಾನಿಲ್ಲ ಅಂದ್ರೆ ಇದು
ಏ ಅದ್ ಮನೆಗೆ ಹೋದ್ಸಲ ಪ್ರಜ್ಜು ತಂದಿರ್ಲಿಲ್ವ, ಬೇಡ ಇದು. ಅದೇ ಅದೇ ತಗೊಳ್ಳಿ, ಚೆನ್ನಾಗೈತೆ.
ಹೇಳಿ.
ನಮ್ಮ ಮನೆಯವ್ರು ಎಲ್ಲೋದ್ರು ಅಂತ ಗೊತ್ತಿಲ್ಲ. ಇದು ಮೂರನೇ ಸಲ ನನ್ನ ಬಿಟ್ಟು ಹೋಗ್ತಾವ್ರೆ, ಎಲ್ಲಿ ಹೋಗವ್ರೆ ಅಂತ ಗೊತ್ತಿಲ್ಲ. ಅಮ್ಮ ಅದ್ ಎಲ್ಲಿ ಹೋಗ್ತೀರಿ? ಇದ್ ಮೂರನೇ ಸಲ ಹೋಗ್ತಿರೋದು, ಇಬ್ರು ನನ್ನ ಬಿಟ್ಟು ಬಿಟ್ಟು ಹೋಗ್ತಾವ್ರೆ.
ವೈಭವ್, ಎಷ್ಟು ವಾಚ್ ತಗಂತೀಯ ಮಗ್ನೆ? ಮನೇಲಿ ಎಷ್ಟೊಂದು ವಾಚ್ ಐತೆ.
ಅಣ್ಣ, ಕನ್ನಡಕ ಎಷ್ಟಣ್ಣ?
ಜಾತ್ರೆಲಿ ಒಂದು ಗೇಮ್ ಇತ್ತು, ವೈಭವ್ ಆಟ ಆಡೋಣ ಅಂತ ಹೋದ. ಮೊದಲೇ ಅಲ್ಲಿ ಅವನಕ್ಕಿಂತ ದೊಡ್ಡ ಮಕ್ಕಳಿದ್ರು. ಅವರು ಜಂಪ್ ಮಾಡೋ ಫೋರ್ಸಿಗೆ ಇವನಿಗೆ ಬೀಳ್ತಿದ್ದ, ಇವನಿಗೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಅವ್ರಿಗಿಂತ ಚಿಕ್ಕವನಲ್ವ. ಆಮೇಲೆ ಅವನು ಭಯ ಪಟ್ಕೊಂಡು ವಾಪಸ್ ಬಂದ. ಆಮೇಲೆ ನಾವು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.